ನಮಸ್ಕಾರ ರೀ ಯೂಟ್ಯೂಬ್ ಫ್ಯಾಮ್ಲಿಗೆ. ಬರ್ರಿ, ನಾನು ಡೈಲಿ ರೊಟೇಷನ್ ತೋರಿಸ್ತೇನೆ ನಿಮ್ಗೆ. ಟೈಮ್ ನೋಡ್ರಿ, 5:26 ಆಗ್ಯದ.
26.
ಹೇಳ್ರಿ, ಚಳಿ ಭಾಳ ಅದ ನೋಡ್ರಿ, 5:26 ಆಗ್ಯದ. ಇವಾಗ ಫ್ರೆಶ್ ಆಗಿ ಹೊಂಟೀನಿ, ಜಿಮ್ಮಿಗೆ ಹೋಗ್ಬೇಕಲ್ಲ. ಚಳಿ ಭಾಳ ಐತಿ, ರೆಡಿ ಆಗತ್ತಿ ನಾನು ಜಿಮ್ಮಿಗೆ ಹೋಗಕ್ಕೆ.
ಅದ್ಯಾಕೆ?
ಚಳಿ ಭಾಳ ಐತಿ, ಜಾಕೆಟ್ ಹಾಕೋತೀನಿ. ಅದ್ರ ನಮ್ಮ ಕಡೆ ತಾಳಿಕೋಟೆ ಚಳಿ ಭಾಳ ಐತ್ರಿ. ನಿಮ್ಮ ಕಡೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಡ್ರಿ ಜಿಮ್ಮಿಗೆ ಹೋಗಮು. ನಡ್ರಿ, ನಮ್ಮ ರಾಣಿ ತೊಗೊಂಡು ಹೋಗಮು. ಚಳ್ಯಾಗ ಹಂಗೆ ನಿಂತಿರ್ತಾವ ಪಾಪ, ಏನು ಮಾಡೋದಕ್ಕೇನು. ನಡ್ರಿ ಹೋಗಮ್ಮ ನಡ್ರಿ, ಯಾರೂ ಇಲ್ಲ. ನಡ್ರಿ, ನಾನು ಜಿಮ್ಮಿಗೆ ಹೋಗೋ ರುಟೀನ್ ನೋಡ್ರಿ ಅದು ದಾರಿ. ಇವಾಗ ಖಾಲಿ ಐತಿ ದಾರಿ ಪೂರ. 9 ಗಂಟೆ ಆಯ್ತಪ್ಪ ಅಂದ್ರೆ ಗಾಡಿಗಳು, ಶಾಲಿ ಹುಡುಗರ ಗಾಡಿಗಳು ಸಿಕ್ಕಾಪಟ್ಟೆ ರಶ್ ಆಗ್ಬಿಡ್ತದ. ನೋಡ್ರಿ ನಸಕಿನ್ಯಾಗ ಎಷ್ಟು ವಾತಾವರಣ ಕೂಲ್ ಆಗದ, ತಣ್ಣಗದ. ಚಳಿ ಚಳಿ ಹಂಗೈತೆ ನೋಡ್ರಿ. ನೋಡ್ರಿ ಯಾರಿಲ್ಲ, ಒಬ್ಬೊಬ್ರು ಹೊಂಟಾರ ಇವಾಗ ವಾಕಿಂಗ್ ಹೊಂಟಾರ ಜನ. ಬರ್ರಿ ಚಾವಿ ತೆಗಿಯಮ್ಮ ಜಿಮ್ಮಿಂದು. ಇದೆ ನೋಡ್ರಿ ನನ್ನ ದೇವಸ್ಥಾನ, ಖಾಲಿ ಅದ, ಇನ್ನೂ ಯಾರು ಹುಡುಗರು ಬಂದಿಲ್ಲ. ಥಂಡಿ ಭಾಳ ಅದ, ಬರ್ತಾರೆ. ದುಡಿಬೇಕ್ರಿ, ಬಸವಣ್ಣ ಹೇಳ್ಯಾರಲ್ಲ, ಕಾಯಕ ಬೇಕಾ ಎಲ್ಲ ಅಂತ ಮಾಡ್ಬೇಕು. ನೋಡ್ರಿ ನಮ್ಮ ಜಿಮ್ ಹಿಂಗದ. ಮುಂದಿನ ವಿಡಿಯೋದಾಗ ನಾನು ಜಿಮ್ ಟೂರ್ ಮಾಡ್ತೀನಿ, ಏನಂತ ಹೇಳ್ತೀನಲ್ಲ ಇಲ್ಲಿ. ನೋಡ್ರಿ ನನ್ನ ಮಾರಿ ನೋಡಿರಿ, ಇನ್ನೋಸೆಂಟ್ ಅನಿಸ್ತದಲ್ಲ. ಮಾಡ್ಬೇಕ್ರಿ, ಥಂಡಿ ಆಗಲಿ ಬಿಸಿಲಾಗಲಿ ಮಾಡೇಬೇಕು. ಮಾಡಿದ್ರೆ ಒಂದು ಸಾಧನೆ ಮಾಡ್ಬೇಕಾಗ್ತದ. ಬಂದು ನೋಡ್ರಿ ನಮ್ಮ ಅಣ್ಣ ತಮ್ಮಗಳು, ಅವ್ರಿಗೆಲ್ಲರಿಗೂ ವರ್ಕೌಟ್ ಹೇಳ್ಕೊಡ್ಬೇಕು, ಹಂಗೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ನಾನು.
ನೋಡ್ರಿ, ಹೊಸ ಹುಡುಗರು ಬಂದಾರ. ನೋಡ್ರಿ ಹೆಂಗದಾರ ಇಬ್ಬರು ಅಣ್ಣಗಳು. ಏ ಸ್ಟ್ರಾಂಗ್ ಅದಾನ ರೀ ನಮ್ಮ ಹುಡುಗ, ಭಾಳ ಸ್ಟ್ರಾಂಗ್ ಅದಾನ. ಹೊಸ ಹುಡುಗರು ಬಂದಾರ, ಅವ್ರಿಗೆ ಕಲ್ಸಾಕ್ತೀನಿ ರೀ. ಹೇಳ್ಕೊಡ್ಬೇಕಲ್ಲ, ಏನು ತಿಳ್ಕೊರ್ ಬರಂಗಿಲ್ಲ ಅವ್ರಿಗೆ. ನೋಡಿರಿ, ಜಿಮ್ ಮಾಡ್ಬೇಕಂದ್ರೆ ಡಿಸಿಪ್ಲಿನ್ ಬೇಕು. ಡಿಸಿಪ್ಲಿನ್ ಇದ್ದರೆ ನಾವು ಜಿಮ್ ಮಾಡೋಕ್ಕಾಗತ್ತೆ. ಬರ್ರಿ ಜಿಮ್ಮಿಗೆ ಬರ್ರಿ. ಜಿಮ್ಮಿಗೆ ಬಂದ್ರೆ ಮೈಂಡ್ ಫ್ರೆಶ್ ಇರ್ತದೆ, ಬಾಡಿ ಆ್ಯಕ್ಟಿವಿಟಿ ಇರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. ಬರ್ರಿ, ಜಿಮ್ಮಿನ ಒಂದು ಯೂಸ್ ತಗೋರಿ. ಬರ್ರಿ, ಜಿಮ್ನಾಗ ಒಂದು ಕಡೆ ಕುಂತ್ರೆ ಆಗಲ್ಲ. ಅವ್ರಿಗೆ ಹೇಳ್ಬೇಕು, ಎಲ್ಲರಿಗೆ ಹೇಳ್ತಾರೆ ಇರ್ಬೇಕು. ಯಾರು ಯಾಕೋ ಯಾರೂ ಕಲ್ತಿರಲ್ಲ, ಅವರು ವೇಟ್ ಹೊಡಿತಿರ್ತಾರೆ, ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ಬೇಕು. ಹಂಗೆ ಅವ್ರಿಗೆ ಪುಷ್ ಮಾಡ್ತಾ ಇರ್ಬೇಕು, ಹಾಂ ಕರೆಕ್ಟ್ ಮಾಡೈತಿ, ಕರೆಕ್ಟ್ ಮಾಡೈತಿ ಅಂತೇಳಿ. ಅವ್ರು ತಪ್ಪು ಮಾಡೋದು ಕರೆಕ್ಟ್ ಅನ್ಬಾರ್ದು, ತಪ್ಪು ಅಂತ ಹೇಳ್ತಾ ಇರ್ಬೇಕು, ತಿಳಿಸಿ ಹೇಳ್ಬೇಕು, ಕರೆಕ್ಟ್ ಮಾಡ್ತಾರೆ ಎಲ್ಲರೂ. ಆದರೂ ಹುಡುಗರು ಮನಸ್ಸು ಒಂದು ಕಡೆ ಇರಲ್ಲ, ಮೈಂಡ್ ಕಾನ್ಸಂಟ್ರೇಷನ್ ಇರೋಂಗಿಲ್ಲ ಅವ್ರದ್ದು. ಎಲ್ಲರಿಗೂ ಒಂದು ತಿಂಗಳದ ಬಾಡಿ ಬರ್ಬೇಕಂತಾರೆ, ಸಾಧ್ಯ ಇಲ್ಲ. ನಿಮ್ಮ ಡೆಡಿಕೇಶನ್ ಬೇಕಿದ್ರಲ್ಲಿ. ನಿಮ್ಮ ದಿನವನ್ನು ಒಂದು ಗುರಿಯೊಂದಿಗೆ ಪ್ರಾರಂಭಿಸಿ ಮತ್ತು ಅದನ್ನು ಗೆಲುವಿನೊಂದಿಗೆ ಕೊನೆಗೊಳಿಸಿ. ನಮ್ಮ ಜಿಮ್ ಇರೋದು KB ಹತ್ರ SK complex, Union Bank ಮ್ಯಾಗ. ಬರ್ರಿ, ಯೂಸ್ ತಗೋರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.